ಆಕೆಗೆ ಮದುವೆಯಾಗಿ ಒಂದು ಮಗು ಕೂಡ ಇತ್ತು. ಗಂಡನ ಪ್ರೀತಿಗೂ ಕೊರತೆ ಇರಲಿಲ್ಲ. ಆದರೆ ಆಕೆ ಬಾಳಲ್ಲಿ ಎಂಟ್ರಿ ಕೊಟ್ಟಿದ್ದ ಯುವಕ ಆಂಟಿ ಪ್ರೀತ್ಸೆ ಎಂದಿದ್ದ. ಪ್ರೇಮದ ಬಲೆಗೆ ಬಿದ್ದವಳು ಇದೀಗ ಲಕ್ಷ ಲಕ್ಷ ಹಣ, ಚಿನ್ನಾಭರಣ ಕಳೆದುಕೊಂಡು ಕಂಗಾಲಾಗಿದ್ದಾಳೆ.
ಆಂಟಿ ಪ್ರೀತ್ಸೆ ಅಂತ ಬಂದ, ಹಣ ಚಿನ್ನಾಭರಣ ದೋಚಿದ. ಕೈಕೊಟ್ಟ ಪ್ರಿಯಕರ, ನ್ಯಾಯಕ್ಕಾಗಿ ಠಾಣೆ ಮೆಟ್ಟಿಲೇರಿದ ಮಹಿಳೆ. ಹೀಗೆ ಬೀದಿಯಲ್ಲಿ ನಿಂತಿರುವ ಈಕೆ ದೀಪಾ, Chikkaballapura ನಗರದ ಕಲ್ಲಪ್ಪ ಲೇಔಟ್ ನಿವಾಸಿ. ಮದುವೆಯಾಗಿ ಒಂದು ಮಗು ಇದೆ. ಕಳೆದ ಒಂದು ವರ್ಷದ ಹಿಂದೆ ದೇವನಹಳ್ಳಿಯಲ್ಲಿರುವ ಮುರಳೀಧರ್ ಪರಿಚಯ ಆಗಿದ್ನಂತೆ. ಸ್ನೇಹ ಪ್ರೀತಿಗೆ ತಿರುಗಿದೆ. ದೀಪಾ ಹತ್ತಿರ ಆಗ್ತಾ ಇದ್ದಂತೆ ಒಂದು ತಿಂಗಳಲ್ಲೇ ಕೊಡ್ತೀನಿ ಅಂತ ನಾಲ್ಕು ಲಕ್ಷ ರೂಪಾಯಿ ಹಣ, ನಲವತ್ತು ಗ್ರಾಂ ಬಂಗಾರವನ್ನ ಮುರಳಿ ಇಸ್ಕೊಂಡಿದ್ನಂತೆ. ಪ್ರಿಯಕರನ ನಂಬಿ ದೀಪಾ ಹಣ ಒಡವೆ ಕೊಟ್ಟಿದ್ದಾಳೆ. ಈಗ ವಾಪಸ್ ಕೇಳಿದ್ರೆ ಏನು ಕೊಟ್ಟಿಲ್ಲ ಅಂತ ಕಳ್ಳಾಟ ಆಡ್ತಿದ್ದಾನಂತೆ. ಪ್ರಿಯಕರ ಮುರಳೀಧರ್ ವಿರುದ್ಧ Chikkaballapura ಮಹಿಳಾ ಠಾಣೆಗೆ ದೀಪಾ ದೂರು ನೀಡಿದ್ದಾಳೆ.
ನನ್ನ ಯಾಮಾರಿಸ್ಬಿಟ್ಟು ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಬ್ಲಾಕ್ ಮೇಲ್ ಮಾಡಿಬಿಟ್ಟು ನಲ್ ನಾಲ್ಕು ಲಕ್ಷ ದುಡ್ಡು, ನಲ್ವತ್ತು ಗ್ರಾಮ್ ಒಡವೆ ಬ ಈಸ್ಕೊತಾನೆ. ಈಸ್ಕೊಂಡು ಕೊಡ್ತೀನಿ ಅಂತ ಹೇಳ್ತಾನೆ. ಒಂದು ತಿಂಗಳಲ್ಲಿ ನಿಂಗೆ ವಾಪಸ್ ಕೊಡ್ತೀನಿ ಕೊಡ್ತಾನೆ ಅಂತೇಳಿ ಯಾವ ಪ್ರೂಫು ಇಟ್ಕೊಂಡಿರ ನಂಬಿ ಕೊಟ್ಟಿದ್ದೀನಿ. ಇವತ್ತು ಕೊಟ್ಟಿರೋದಕ್ಕೆ ಏನೂ ಇಲ್ಲ ಅಂತಂದ್ಬಿಟ್ರೆ ನಾನು ಯಾವ ದಾರಿ ಹಿಡ್ಕೊಂಡು ಹೋಗಬೇಕು?
ಇನ್ನು Chikkaballapura ಪೊಲೀಸರು ಹೊರಗೆ ನ್ಯಾಯ ಪಂಚಾಯಿತಿಗೆ ಅವಕಾಶ ನೀಡಿದ್ದಾರಂತೆ. ಮಹಿಳಾ ಸಂಘ ಹಾಗೂ ಹಿರಿಯರು ಪ್ರಕರಣ ಇತ್ಯರ್ಥಕ್ಕೆ ಮುಂದಾಗಿದ್ದಾರೆ. ಮಹಿಳೆ ಮಾಡ್ತಿರೋ ಆರೋಪದ ಬಗ್ಗೆ ಕೇಳಲು ಟಿವಿ ನೈನ್ ಪ್ರತಿನಿಧಿ ಮುರಳೀಧರ್ನನ್ನ ಸಂಪರ್ಕಿಸಿತ್ತು. ನಮ್ಮಣ್ಣ ಮಹಿಳಾ ಸಂಘದವರು, ವಕೀಲರು ಮಾತನಾಡ್ತಾ ಇದ್ದಾರೆ, ಅವರೇ ಬಂದು ಎಲ್ಲ ಹೇಳ್ತಾರ್ ಬಿಡಿ ಅಂತ ಮುರಳಿ ಜಾರ್ಕೊಂಡಿದ್ದಾನೆ.
ಸರ್,
ಅಸಲಿ ಕತೆ ಏನು ಅಂತ ಅಮ್ಮಂದು?
ಏನು ಗೊತ್ತಿಲ್ಲ. ನಮ್ಮ ಅಣ್ಣ ನಮ್ಮ ಅಣ್ಣ ಕಳಿಸ್ಬೇಕು, ಅವ್ರು ಬಂದರೆ ಹೇಳ್ತಾರೆ, ಅವ್ರು ಹೇಳ್ಬೇಕೆಲ್ಲ.
ಯಾರು ನಿಮ್ಮ ಅಣ್ಣ ಯಾರು?
ಬರ್ತಾರೆ, ನಮ್ಮ ಅಣ್ಣ ಬರ್ತಾರೆ, ಅವ್ರು ಹೇಳ್ಬೇಕು ಸರ್.
ಹಾಂ, ಅಲ್ಲಿ ನೀವು ಸ್ಟೇಷನ್ನಲ್ಲಿ ಏನು ಸೆಟ್ಲ್ಮೆಂಟ್ ಆಗಲಿಲ್ವಾ?
ಸ್ಟೇಷನ್ ಎಲ್ಲ ಇದು ಇವರೇ ಮಾತಾಡ್ತಾರೆ, ಮಹಿಳಾ ಸಂಘ ಬಂದಿರಲ್ಲ ಅವರು, ಲಾಯರು ನಮ್ಮ ಅಣ್ಣ ಎಲ್ಲ ಮಾತಾಡಿದಾರಂತೆ.
ಹಾಂ.
ಮದುವೆಯಾಗಿ ಒಂದು ಮಗು ಇದ್ರು ಪ್ರೀತಿ ಪ್ರೇಮ ಅಂತ ಯುವಕನ ಹಿಂದೆ ಬಿದ್ದವಳು ಬೀದಿಯಲ್ಲಿ ನಿಲ್ಲೋ ಹಾಗಾಗಿದೆ. ಪ್ರಿಯಕರನ ವಿರುದ್ಧ ಮಹಿಳೆ ದೋಖ ಆರೋಪ ಮಾಡ್ತಿದ್ದಾಳೆ. ಇತ್ತ ಆರೋಪಿ ನನಗೇನೋ ಗೊತ್ತೇ ಇಲ್ಲ ಅಂತಿದ್ದಾನೆ. Bhimappa Patil, T V nine, Chikkaballapur.